ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಅಂದರೆ ಇದು ನಿನ್ನೆ ವಿಡಿಯೋನೇ ಸ್ವಲ್ಪ ಕಂಟಿನ್ಯೂ ಆಗುತ್ತೆ. ಏನಕ್ಕಂದರೆ ನಿನ್ನೆ ಅಪ್ಪಿ ಬರ್ತಡೇ ಇತ್ತಲ್ಲ, ಸೊ ಎಲ್ಲನೂ ಒಂದೇ ವಿಡಿಯೋದಲ್ಲಿ ಹಾಕ್ಬಿಟ್ರೆ ತುಂಬ ಲಾಂಗ್ ವಿಡಿಯೋ ಆಗುತ್ತೆ, ನಿಮ್ಗೆ ನೋಡೋದಕ್ಕೆ ಬೋರ್ ಆಗುತ್ತೆ ಅಂತ ನಾನು ನಿನ್ನೆನೇ ಹೇಳಿದ್ದೀನಿ. ಅದಕ್ಕೆ ನಿನ್ನೆ ವಿಡಿಯೋ ಸ್ವಲ್ಪ ಇವತ್ತು ಕಂಟಿನ್ಯೂ ಆಗುತ್ತೆ. ವಿಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಸೊ ಅಪ್ಪಿದು ಬರ್ತಡೇ ಇತ್ತಲ್ಲ, ಅದಕ್ಕೆ ಅಂತೇಳಿ ಅಂಗನವಾಡಿ ಕರ್ಕೊಂಡೋಗಿದ್ದೆ, ಸ್ನಾನ ಮಾಡಿಸಿ ಪೂಜೆ ಮಾಡಿಸ್ಬಿಟ್ಟು ಮನೇಲಿ. ಏನಕ್ಕಂದರೆ ಅಲ್ಲಿ ಮಕ್ಳಿಗೆಲ್ಲ ಚಾಕ್ಲೇಟ್ ಕೊಡ್ಸೋಣ ಅಂತೇಳಿ. ಹಾಗೆ ಸ್ವಲ್ಪ ಮನೇಲಿ ಅವನಿಗೆ ಏನಾದರೂ ಸಿಹಿ ಮಾಡೋಣ ಅಂತೇಳಿ ಜಾಮೂನ್ ಕೇಳಿದ್ದ ನೆನ್ನೆನೆ, ಜಾಮೂನ್ ಮಾಡೋಣ ಅಂತೇಳಿ ಅವನನ್ನು ಅಂಗನವಾಡಿಲೇ ಬಿಟ್ಟು ಬಂದೆ. ಮಧ್ಯಾಹ್ನದ ತನಕ ಇರು, ಆಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ ದೇವಸ್ಥಾನಕ್ಕೆ ಹೋಗೋದ ಅಂತೇಳಿ. ಸೊ ಮನೆಗೆ ಬಂದಾದಮೇಲೆ ನಾನು ಜಾಮೂನ್ ಮಾಡೋಣ ಅಂತ, ಅಂದರೆ ಫಸ್ಟ್ ಟೈಮ್ ಜಾಮೂನ್ ಮಾಡ್ತಾಯಿದ್ದಿದ್ದು, ಅದಕ್ಕೆ ಯೂಟ್ಯೂಬಲ್ಲಿ ನೋಡಿಕೊಂಡು ಜಾಮೂನ್ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಯಾವ ರೀತಿ ಮಾಡಬೇಕಂತ ಗೊತ್ತಿರಲಿಲ್ಲ, ಯಾವಾಗಲೂ ಮಾಡಿರಲಿಲ್ಲ. ಅಪ್ಪಿ ಕೇಳ್ದ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಜಾಮೂನ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಜಾಮೂನ್ ಪ್ಯಾಕ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಾಲು, ಏಲಕ್ಕಿ ಕಾಯಿ ಮತ್ತು ಸಕ್ಕರೆನ ತೊಗೊಂಡಿದ್ದೀನಿ. ಮತ್ತು ಒಂದು ಲೋಟ ತೊಗೊಂಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ಅದರಲ್ಲಿ ಅಳತೆ ಮಾಡಿಕೊಂಡು ಹಾಕಬೇಕು. ಅದಕ್ಕೆ ಏನಕ್ಕಂದರೆ ನಾನು ಆವಾಗಲೇ ಹೇಳ್ದಂಗೆ ನನಗೆ ಜಾಮೂನ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಜಾಮೂನ್ ಮಾಡ್ತಾ ಇರೋದು. ಅದಕ್ಕೆ ಅಂದರೆ ಯೂಟ್ಯೂಬಲ್ಲಿ ನೋಡಿದಾಗ ಅವರು ಈ ರೀತಿ ಒಂದು ಬೌಲು ಇಲ್ಲಾಂದರೆ ಲೋಟನ ತಗೊಂಡು ಅಳತೆನ ಮಾಡ್ಕೊಂಡಿದ್ರು. ಅದಕ್ಕೆ ನಾನಿಲ್ಲಿ ಒಂದು ಲೋಟನ ತಗೊಂಡು ಅಳತೆನ ಮಾಡ್ಕೋತಾ ಇದ್ದೀನಿ. ಇದು ಪೌಡ್ರ್ ಬಂದು ನಾನು ಸ್ವಲ್ಪ ಚಿಕ್ಕ ಪ್ಯಾಕ್ನೇ ತರಿಸಿದ್ದೆ. ಏನಕ್ಕೆ ಅಂದರೆ ಫಸ್ಟ್ ಟೈಮ್ ಅಲ್ವಾ ಮಾಡ್ತಾ ಇರೋದು, ಹೆಂಗೆ ಬರುತ್ತೆ ಏನೋ ಗೊತ್ತಿಲ್ಲ. ಏನಕ್ಕಂದರೆ ಚೆನ್ನಾಗಿ ಬಂದರೆ ಇನ್ನೊಂದು ಸಲ ತರಿಸಿ ಮಾಡ್ಬೋದು ಅಂತೇಳಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಇವಾಗ ಒಂದು ಲೋಟದಷ್ಟು ಆಗಿದೆ ಒಂದು ಪ್ಯಾಕು. ಅದನ್ನು ಒಂದು ಬೌಲ್ಗೆ ಹಾಕ್ಬಿಟ್ಟು ಇವಾಗ ಅದಕ್ಕೆ ಒಂದು ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಒಂದೇ ಸಲ ಜಾಸ್ತಿ ಹಾಲನ್ನ ಹಾಕ್ಬಾರ್ದು, ಏನಕ್ಕಂದರೆ ತೆಳ್ಳೆ ಆಗಿಬಿಟ್ರೆ ಕಷ್ಟ, ಇದಕ್ಕಿನ್ನೇನು ಹಾಕೋಂಗಿಲ್ಲ. ಅದು ಅಲ್ಲದೆ ನಾನು ತರಿಸಿರೋದು ಚಿಕ್ಕ ಪ್ಯಾಕು, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಇದಕ್ಕೆ ಬೇಕಂದರೆ ಕಾಯಿಸಿರೋ ಹಾಲನ್ನಾದರೂ ಹಾಕ್ಬೋದು, ಇಲ್ಲಾಂದರೆ ಹಸಿ ಹಾಲನ್ನಾದರೂ ಹಾಕ್ತೀನಿ ಅಂದರೆ ಹಾಕ್ಬೋದು. ನಾನಿಲ್ಲಿ ಕಾಯಿಸಿಟ್ಟಿದ್ದೆ ಹಾಲು, ಅದಿತ್ತಲ್ಲ ಅಂತೇಳಿ ನಾನು ಆ ಹಾಲನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಸೊ ಇವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ಯಾವ ರೀತಿ ಮಿಕ್ಸ್ ಮಾಡಬೇಕಪ್ಪ ಅಂತಂದರೆ ಕೈಗೆ ಸ್ವಲ್ಪ ಅಂಟಬೇಕು, ಆ ರೀತಿ ಹಿಟ್ಟನ್ನ ಕಲಿಸ್ಬೇಕು. ಏನಕ್ಕಂದರೆ ನಾನು ಯೂಟ್ಯೂಬ್ ನೋಡಿದಾಗ ಅವ್ರು ಅದೇ ರೀತಿ ಮಾಡಿದ್ದು. ಒಂದು ಸಲ ನಾವು ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ. ಸೊ ಹೇಗೆ ಬರುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ, ಮಾಡಿದೆ. ಸೊ ಮುಂದೆ ನೀವೇ ನೋಡ್ಬೋದು ಯಾವ ರೀತಿ ಬಂತು ಅಂತ. ಅದಕ್ಕೆ ಹೇಳ್ತಿರೋದು ವೀಡಿಯೋನ ಸ್ಕಿಪ್ ಮಾಡಬೇಡಿ ಅಂತ. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದೆ. ಈಗ ಇದೆಲ್ಲ ನನ್ನ ಕೈಗೆ ಅಂಟ್ತಾ ಇದೆ, ಇದೇ ರೀತಿ ಕಲಿಸ್ಬೇಕು. ಸೊ ಇವಾಗ ಇದನ್ನು ಒಂದು 10 ನಿಮಿಷ ಮುಚ್ಚಿಟ್ಬಿಡ್ತೀನಿ. ಕೆಲವೊಬ್ರು ಏನು ಮಾಡಿದ್ದಾರೆ ಅಂದರೆ ಸ್ವಲ್ಪ ಸೋಡಾ ಕೂಡ ಹಾಕಿದ್ದಾರೆ, ಅಂದರೆ ಜಾಸ್ತಿ ಇಲ್ಲ, ಒಂಚೂರು ಸಾಸಿವೆ ಅಷ್ಟು ಹಾಕಿದ್ದಾರೆ. ನಾನು ಸೋಡಾ ಏನೂ ಹಾಕ್ತಾಯಿಲ್ಲ.
ಏನಕ್ಕೆಂದರೆ ನಾವು ತಿನ್ನೋದಾದರೆ ಒಂದು ಪಕ್ಷ ಹಾಕ್ಕೊಂಡು ತಿಂದ್ಬಿಡ್ಬೋದು, ಅಪ್ಪಿಗೆ ಅಲ್ವಾ ಮಾಡ್ತಾ ಇರೋದು. ಸೊ ಮಕ್ಕಳಿಗೆ ಸೋಡಾ ಹಾಕಿರೋ ಐಟಮ್ಸು ಕೊಡಬಾರ್ದು ಜಾಸ್ತಿ ಅಂತೇಳಿ ನಾನು ಸೋಡಾನ ಹಾಕಿಲ್ಲ. ನೀವು ಬೇಕಂದರೆ ಹಾಕೋತೀನಿ ಅಂದರೆ ಹಾಕೋಬೋದು, ಇಲ್ಲ ಬೇಡ ಅಂತೇಳಿದ್ರೆ ನನ್ನ ರೀತಿ ಸ್ಕಿಪ್ ಮಾಡ್ತೀನಿ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ ಇವಾಗ ಹಿಟ್ಟು ರೆಡಿ ಆಯಿತು. ನಾನು ಆವಾಗಲೇ ಹೇಳ್ದಂಗೆ ಕೈಗೆ ಅಂಟೋ ರೀತಿ ಹಿಟ್ಟನ್ನ ಕಲಿಸ್ಕೋಬೇಕು, ಅಂದರೆ ತುಂಬ ಜಾಸ್ತಿ ಅಂಟೋ ರೀತಿ ಅಲ್ಲ. ಸೊ ಇವಾಗ ನೋಡಿ ನಾನು ಯಾವ ರೀತಿ ಒಂದು ಅದಕ್ಕೆ ಕಲಸಿದ್ದೀನಿ ಆ ರೀತಿ ಕಲಿಸ್ಬಿಟ್ಟು ಮುಚ್ಚಿಟ್ಬಿಡಬೇಕು. ಒಂದು 10 ನಿಮಿಷ ಮುಚ್ಚಿ ಹಂಗೆ ಬಿಟ್ಬಿಡಬೇಕು. ಇವಾಗ ಪಾನಕಕ್ಕೆ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಇವಾಗ ನಾವು ಯಾವ ಲೋಟದಲ್ಲಿ ಏನಪ್ಪ ಜಾಮೂನ್ ಪ್ಯಾಕೆಟ್ದು ಅಳತೆ ಮಾಡಿ ತಗೊಂಡಿದ್ದೀವಿ ಅದೇ ಲೋಟದಲ್ಲಿ ಇವಾಗ ಸಕ್ಕರೆ ಹಾಕೋಬೇಕು. ನಾನು ಆವಾಗಲೇ ಒಂದು ಲೋಟದಷ್ಟು ಜಾಮೂನು ಪೌಡ್ರನ್ನ ತಗೊಂಡಿದ್ದೆ, ಅದಕ್ಕೆ ಇವಾಗ 1.5 ಲೋಟದಷ್ಟು ಸಕ್ಕರೆನ ಹಾಕ್ಕೊಂಡು ಪಾನಕನ ತಗೋತೀನಿ. ಇವಾಗ ಸಕ್ಕರೆನ ಯಾವ ಲೋಟದಲ್ಲಿ ತಗೊಂಡಿದ್ದೀನಿ, 1.5 ಕಪ್ಪು, ಅದೇ ಲೋಟದಲ್ಲಿ 1 ಕಪ್ಪು ನೀರನ್ನ ಹಾಕಿ ಉರಿನ ಕಮ್ಮಿ ಮಾಡಿ ಇವಾಗ ಪಾನಕ ತೆಗೆಯೋದಕ್ಕೆ ಅಂತೇಳಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಏನಕ್ಕಂದರೆ ಉರಿ ಜಾಸ್ತಿ ಮಾಡಬಾರ್ದು, ಈಗ ಸಕ್ಕರೆ ಎಲ್ಲ ಕರಗಬೇಕು. ನೀವು ಬೇಕು ಅಂದರೆ ಜಾಮೂನ್ ಪ್ಯಾಕೆಟ್ನ ಕಲಿಸ್ತಾ ಇರ್ತೀರಲ್ಲ, ಆವಾಗಲೇ ಜಾಮೂನ್ ಪೌಡ್ರೊಳಗೆ ಏಲಕ್ಕಿ ಪೌಡ್ರ್ ಇದ್ದರೆ ಹಾಕ್ತೀನಿ ಅಂದರೆ ಹಾಕ್ಬೋದು. ಇಲ್ಲ ಅಂತ ಅಂದರೆ ಈಗ ಪಾನಕ ತಗೋತಾ ಇದ್ದೀವಲ್ಲ ಸಕ್ಕರೆ ಪಾನಕ, ಅದರೊಳಗಡೆ ಏಲಕ್ಕಿ ಕಾಯಿನ ಹಾಕ್ತೀನಿ ಅಂದರೆ ಹಾಕ್ಬೋದು, ಇಲ್ಲ ಪೌಡ್ರ್ ಹಾಕ್ತೀನಿ ಅಂದರೆ ಹಾಕ್ಬೋದು. ನಾನು ಆಲ್ಮೋಸ್ಟ್ ಏಲಕ್ಕಿ ಕಾಯಿನ ಯೂಸ್ ಮಾಡೋದು, ಪೌಡ್ರನ್ನ ಯೂಸ್ ಮಾಡಲ್ಲ. ಏನಕ್ಕಂದರೆ ಪೌಡ್ರಿಗಿಂತ ಏಲಕ್ಕಿ ಕಾಯಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತೇಳಿ ಏಲಕ್ಕಿ ಕಾಯಿನ ಚೆನ್ನಾಗಿ ಪುಡಿ ಮಾಡಿ ಸೊ ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ನಾನು ಏನು ಗೊತ್ತಾ ಗಾಯ್ಸ್, ನನಗೆ ಗೊತ್ತಿರಲಿಲ್ಲ ಏಲಕ್ಕಿ ಕಾಯಿನ ಅಂದರೆ ಸಿಪ್ಪೆನ ಸಕ್ಕರೆ ಪಾನಕದೊಳಗಡೆ ಹಾಕಿದಾಗ ಅದು ಕೂಡ ದಪ್ಪ ಆಗುತ್ತೆ ಅಂತ. ವಿಡಿಯೋದಲ್ಲಿ ಮುಂದೆನೇ ನೀವು ನೋಡ್ಬೋದು. ಇದೇ ಫಸ್ಟ್ ಟೈಮ್ ಅಲ್ವಾ ಮಾಡ್ತಾ ಇರೋದು, ಸ್ವಲ್ಪ ಭಯ ಇತ್ತು. ಅಂದರೆ ಪಾನಕೆಲ್ಲ ತೆಗೆಯೋದಕ್ಕೆ ಗೊತ್ತಿತ್ತು, ಆದರೆ ಜಾಮೂನ್ ಅಲ್ವಾ ಎಲ್ಲಿ ಏನಾಗುತ್ತೆ ಅನ್ನೋ ಭಯ ಇತ್ತು, ಯಾವ ರೀತಿ ಬರುತ್ತೋ ಅಂತ. ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಏಲಕ್ಕಿ ಕಾಯಿ ಸಿಪ್ಪೆ ಯಾವ ರೀತಿ ಫುಲ್ ದಪ್ಪ ಆಗ್ಬಿಟ್ಟಿದೆ ಅಂತ. ಆಮೇಲೆ ಈಗ ಪಾನಕ ಬಂದಿದೆ ಅಂತ ಒಂದು ಸ್ಪೂನಲ್ಲಿ ಅದು ಪಾನಕನ ತಗೊಂಡು ಹಿಂಗೆ ಕೈಗೆ ಅದನ್ನು ಪಾನಕನ ಅಂಟಿಸಿದಾಗ ಅದು ಸ್ವಲ್ಪ ಅಂಟಿ ರೀತಿ ಬಂತು ಅಂದರೆ ಪಾನಕ ಬಂದಿದೆ ಅಂತ ಅರ್ಥ. ಸೊ ಇದು ಇವಾಗ ಪಾನಕ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ನಾನು ಹಿಟ್ಟನ್ನ ಕಲಸಿಟ್ಟಿದ್ನಲ್ಲ ಅದನ್ನು ಇವಾಗ ಚಿಕ್ಕ ಚಿಕ್ಕ ಉಂಡೆ ಮಾಡಬೇಕು. ಇವಾಗ ಹಿಟ್ಟು ನೋಡ್ತಾ ಇರ್ಬೋದು ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ರೆಡಿಯಾಗಿದೆ ಅಂತ. ಇವಾಗ ಹಿಟ್ಟನ್ನ ಸ್ವಲ್ಪ ನಾದಬೇಕು, ಅಂದರೆ ಚೆನ್ನಾಗಿ ಕಿವುಂಚಬೇಕು. ಏನಕ್ಕಂದರೆ ಹಿಟ್ಟನ್ನು ಕಿವುಂಚಿದಷ್ಟು ಸ್ಮೂತ್ ಬರುತ್ತೆ ಜಾಮೂನು ಅಂತ ಹೇಳಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಹಿಟ್ಟು ನನ್ನ ಕೈಗೆ ಒಂದು ಸ್ವಲ್ಪ ಕೂಡ ಅಂಟ್ತಾ ಇಲ್ಲ. ಇವಾಗ ಚಿಕ್ಕ ಚಿಕ್ಕ ಉಂಡೆ ಮಾಡ್ತಾಯಿದ್ದೀನಿ. ಸೊ ಸುಮಾರು ಒಂದು 10-11 ಉಂಡೆ ಆಯಿತು. ಬರೀ ಹಿಟ್ಟು ಒಂದಿಷ್ಟೇ ದಪ್ಪ ಇತ್ತು. ಅದು ಅಲ್ಲದೆ ನಾನು ಮೊದಲೇ ಚಿಕ್ಕ ಚಿಕ್ಕದಾಗಿ ಉಂಡೆನ ಕಟ್ಟಿದೆ. ಸೊ ಅದಕ್ಕೂ ಇನ್ನೂ ಚಿಕ್ಕದಾಗಿ ನಾನು ಕಟ್ಟಬೇಕಿತ್ತಂತೆ ಉಂಡೆನ. ಏನಕ್ಕಂದರೆ ನಂಗೆ ಗೊತ್ತಿರಲಿಲ್ಲ. ನೀವು ನೋಡ್ತಾ ಇರ್ಬೋದು ನಾನೇನು ತುಂಬ ದಪ್ಪ ಕಟ್ಟಿಲ್ಲ ಉಂಡೆನ.
ಫುಲ್ ಚಿಕ್ಕ ಚಿಕ್ಕದಾಗೆ ಉಂಡೆನ ಕಟ್ಟಿರೋದು. ಅದಾದಮೇಲೆ ಉಂಡೆ ಎಲ್ಲ ಕಟ್ಟಾದಮೇಲೆ ಒಂದು ಪಾತ್ರೆಗೆ ಮಾಮೂಲಿ ಒಂದು ಬಾಣಲಿಗೆ ಎಣ್ಣೆನ ಕಾಯೋದಕ್ಕಿಟ್ಟಿದೆ. ಸೊ ಎಣ್ಣೆ ಕಾದ್ಮೇಲೆ ಉರಿನ ಕಮ್ಮಿ ಮಾಡಿಕೊಂಡು, ಅಂದರೆ ಮೀಡಿಯಮ್ ಫ್ಲೇವರ್ ಮಾಡಿಕೊಂಡೆ ಜಾಮೂನ್ನ ಬೇಯಿಸಬೇಕು. ಒಂದೊಂದೇ ಎಲ್ಲನೂ ಹಾಕ್ತೆ. ಅದು ಅಲ್ಲದೆ ಎಣ್ಣೆನ ಜಾಮೂನು ಮುಳುಗುವಷ್ಟು ಬಿಡಬೇಕು. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಜಾಮೂನು ಎಣ್ಣೆ ಒಳಗಡೆ ಹಾಕಿದ ತಕ್ಷಣ ಎಷ್ಟು ದಪ್ಪ ಆಗ್ತಿದೆ ಅಂತ. ನಾನು ಆವಾಗಲೇ ಹೇಳ್ದಂಗೆ ನಂಗೆ ಗೊತ್ತಿರಲಿಲ್ಲ ಜಾಮೂನು ಎಣ್ಣೆ ಒಳಗಡೆ ಹಾಕಿದ ತಕ್ಷಣ ಇಷ್ಟು ದಪ್ಪ ಆಗುತ್ತೆ ಅಂತ. ಅದಾದಮೇಲೆ ಪಾನ್ಕದ ಒಳಗಡೆ ಹಾಕಿದ್ಮೇಲೆ ಇನ್ನೂ ದಪ್ಪ ಆಗುತ್ತೆ ಅಂತ ನಂಗೆ ಇದೇ ಫಸ್ಟ್ ಗೊತ್ತಾಗಿದ್ದು. ಏನಕ್ಕೆ ನಾನು ಚಿಕ್ಕದ್ರಲ್ಲಿ ಮಾಡಿದೆ, ಏನಕ್ಕೆ ಹಿಟ್ಟು ಒಂದು ಸ್ವಲ್ಪ ಇತ್ತಲ್ಲ ಸಾಕಾಗುತ್ತೆ ಅಂತೇಳಿ. ಅದೇನಾಗೋಯ್ತು, ಎಣ್ಣೆ ಒಳಗಡೆ ಹಾಕಿದ ತಕ್ಷಣ ಫಸ್ಟು ಫುಲ್ ದಪ್ಪ ಆಗೋಯ್ತು. ಅದಾದಮೇಲೆ ಅದರಿಂದ ತಗೊಂಡೋಗಿ ಜಾಮೂನ್ನ ಏನಪ್ಪ ಅಂತ ಅಂದರೆ ಪಾನ್ಕದೊಳಗಡೆ ಹಾಕಿದ್ಮೇಲೆ ಇನ್ನೂ ಫುಲ್ ದಪ್ಪ ಆಗೋಯ್ತು ಗೈಸ್, ನೀವೇ ನೋಡ್ತಾ ಇರ್ಬೋದು. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ನಮ್ಮ ಅಪ್ಪಿ ಅಂತೂ ಸೂಪರಾಗಿತ್ತು ಅಂತ ಹೇಳ್ದ. ನನಗೂ ತುಂಬ ಇಷ್ಟ ಆಯಿತು ಜಾಮೂನು, ಅದು ಟೇಸ್ಟೆಲ್ಲ ಕರೆಕ್ಟಾಗಿತ್ತು. ಸೊ ಇನ್ನು ಜಾಮೂನು ಮಾಡಿಬಿಟ್ಟು ಇನ್ನು ಅಪ್ಪಿಗೆ ಮಾಮೂಲಿ ಸಂಜೆ cake cut ಮಾಡ್ಸೋಣ ಅಂತೇಳಿ ಡೆಕೋರೇಷನ್ ಮಾಡ್ತಾಯಿದ್ದೆ. ನಾನು ಯಾವ ರೀತಿ ಡೆಕೋರೇಷನ್ ಮಾಡ್ತಾಯಿದ್ದೆ ಅಂತ ಕೂಡ ವೀಡಿಯೋನ ಮಾಡಿದ್ದೀನಿ. ಏನಕ್ಕೆ ವೀಡಿಯೋ ಮಾಡಿದ್ದೀನಿ ಅಂತ ಅಂದರೆ, middle-class life ಜೀವನ ಮಾಡ್ತಾಯಿರೋರು ನಮ್ಮಂಥವ್ರು ಈ ರೀತಿ ಮನೆಯಲ್ಲೇ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿಕೊಂಡು ಮಕ್ಕಳು ಬರ್ತಡೇನ ಸೆಲೆಬ್ರೇಟ್ ಮಾಡ್ಬೋದು, ಅದಕ್ಕೋಸ್ಕರ ಯೂಸ್ ಆಗುತ್ತೆ ಅಂತ. ಸೊ ನಮ್ಮ ಮನೇಲಿ ಪಿಪಾಯಿ ಕೂಡ ಇಲ್ಲ. ಅಪ್ಪಿಗೆ ಯಾವ ರೀತಿ cake cut ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಆವಾಗ ನನ್ನ ತಲೆಗೆ ಒಂದು ಐಡಿಯಾ ಬಂತು. ಏನಪ್ಪ ಅಂತ ಅಂದರೆ ಬಕೆಟು. ಸೊ ಬಕೆಟ್ ತಗೊಂಡು ಏನು ಮಾಡ್ತೀನಿ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇವಾಗ ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಕಮೆಂಟ್ಸ್ ಮಾಡಿ. ಸೊ ನೈಟ್ ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ದೆ, ನಾಳೆ ಅಪ್ಪಿ ಬರ್ತಡೇ ಇದೆ, ಏನು ಮಾಡೋದು, ಪಿಪಾಯಿ ಇಲ್ವಲ್ಲ, ನೆಲದ ಮೇಲೆ ಕೂತ್ಕೊಂಡು cake cut ಮಾಡಿಸ್ಬೇಕಲ್ಲಪ್ಪ ಅಂತ ಯೋಚನೆ ಮಾಡಬೇಕಾದ್ರೆ ನನಗೆ ತಕ್ಷಣ ಬಕೆಟದ ಒಂದು ಐಡಿಯಾ ಬಂತು. ಅದು ಹೆಂಗೆ ಬಂತು ಅನ್ನೋದೇ ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ಸುಮ್ಮನೆ ಯೋಚನೆ ಮಾಡ್ತಾಯಿದ್ದೆ, ಏನು ಮಾಡೋದು ಏನು ಮಾಡೋದು ಅಂತ. ಸೊ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳದ್ದು ಮಾಮೂಲಿ ರಿಚ್ ಇರೋರೆಲ್ಲ ಹೊರ್ಗಡೆ ಹೋಗಿ ಈ ರೀತಿ cake cut ಮಾಡಿಸ್ತಾಯಿದ್ರಲ್ಲ, ಸೊ ಅದು ನನಗೆ ನೆನಪಾಯಿತು. ಮೇಲ್ಗಡೆ ಕೇಕು ಸ್ವಲ್ಪ ಹೈಟ್ ಇರುತ್ತೆ, ಆ ಕಡೆ ಈ ಕಡೆ ಅವೆಲ್ಲ ಕೆಳಗಡೆ ಸ್ವಲ್ಪ ಸ್ಟೆಪ್ಪು ಚಿಕ್ಕದಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಯೋಚನೆ ಮಾಡಿ ಈ ರೀತಿ ಮಾಡಿದೆ. ತುಂಬ ಗ್ರ್ಯಾಂಡಾಗೇನು ಡೆಕೋರೇಷನ್ ಮಾಡಿಲ್ಲ ಗೈಸ್, ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ಅಪ್ಪಿಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಅಪ್ಪಿಗೆ ಅಂತಲ್ಲ, ಎಲ್ಲ ಮಕ್ಳಿಗೆ ಇಷ್ಟ ಆಗುತ್ತೆ. ಮನೇಲೇ ಈ ರೀತಿ ಸಿಂಪಲಾಗಿ ಮಾಡಿದ್ರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ. ನಿಜವಾಗ್ಲೂ ಅಂಗನವಾಡಿಯಿಂದ ಅಪ್ಪಿ ಬಂದ ತಕ್ಷಣ ಎಷ್ಟು ಖುಷಿ ಪಟ್ಟ ಅಂತ ಅಂದರೆ ನಾನು ಆ ವಿಡಿಯೋ ಮಾಡಲಿಲ್ಲ. ಏನಕ್ಕಂದರೆ ಅವನು ಸಡನ್ನಾಗಿ ಬಂದ್ಬಿಟ್ಟ. ಅದೇ ಹೇಳಿದ್ನಲ್ಲ ನೆನ್ನೆ ವಿಡಿಯೋದಲ್ಲಿ, ಮನೇಲಿ ಹೇಗಿದ್ರು ಬಕೆಟಿದ್ದು ಸ್ವಲ್ಪ ಎರಡು ದೊಡ್ಡವು ಒಂದು ಚಿಕ್ಕದಿತ್ತು. ಸೊ ಅದಕ್ಕೆ ಒಂದು ಬಕೆಟು ಒಂದು ಸ್ವಲ್ಪ ಹೈಟಾಗಿರಲಿ ಅಂತ ಹೇಳಿ ಸೆಟಪ್ ಬಾಕ್ಸ್ದು ಬಾಕ್ಸ್ ಇತ್ತು ಗೈಸ್, ಅದನ್ನೇ ಇಟ್ಬಿಟ್ಟು ಒಂದು ಸ್ಕ್ರೀನ್ ಬಟ್ಟೆ ಇತ್ತು, ಅದನ್ನೇ ಹಾಕ್ತೆ. ಬೇಕಂದರೆ ಸ್ಯಾರಿನೂ ಹಾಕ್ಬೋದು. ಇದೇ ಚೆನ್ನಾಗಿ ಕಾಣಿಸ್ತಿತ್ತಲ್ಲ ಅಂತೇಳಿ ಇದನ್ನೇ ಹಾಕಿ ಎರಡು ಆಟದ ಬಲೂನ್ ಪೀಪಿ ಇದ್ದು, ಸೊ ಆ ಕಡೆ ಈ ಕಡೆ ಒಂದು ಅಂಟಿಸ್ದೆ. ಅದಕ್ಕೆ ಅವಾಗಲೇ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದು. ಇದು ಬಂದು ಡಬಲ್ ಸ್ಟಿಕ್ ಗಮ್ ರೀತಿ ಪ್ಯಾಚ್ ರೀತಿ ಎರಡು ಕಡೆನೂ ಕೂಡ ಅಂಟಿರುತ್ತೆ. ಸೊ ಮೇಲ್ಗಡೆ ಅಲ್ಲಿ ಮಿಂಚು ಅಂಟಿಸಿದ್ದೀನಲ್ಲ, ಸೇಮ್ ಅದನ್ನು ಮತ್ತು ಹ್ಯಾಪಿ ಬರ್ತಡೇ ಅನ್ನೋದನ್ನು ನಾನು ಅದೇ ರೀತಿ ಅಂಟಿಸಿರೋದು. ಸೊ ಮೇಲ್ಗಡೆ ಹ್ಯಾಪಿ, ಕೆಳಗಡೆ ಬರ್ತಡೇ ಅಂತ ಅಂಟಿಸ್ಬೇಕಿತ್ತು. ನಾನು ಡಿಫ್ರೆಂಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಕೆಳಗಡೆ ಹ್ಯಾಪಿ ಮೇಲ್ಗಡೆ ಬರ್ತಡೇ ಅಂತ ಅಂಟಿಸ್ದೆ. ಸೊ ಚೆನ್ನಾಗಿರುತ್ತೆ ಅಂತ ಹೇಳಿ. ಐಡಿಯಾ ಚೆನ್ನಾಗಿದೆ ಅಲ್ವಾ ಗೈಸ್? ಆವಾಗಲೇ ಹೇಳ್ದಂಗೆ ಐಡಿಯಾ ಚೆನ್ನಾಗಿದ್ದರೆ ಕಮೆಂಟ್ಸ್ ಮಾಡಿ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ಸೊ ಮನೇಲೇ ಮಕ್ಕಳು ಬರ್ತಡೇ ಬೇಕು ಅಂತ ಹೇಳಿದ್ರೆ ಈ ರೀತಿ ಸಿಂಪಲಾಗಿ ಡೆಕೋರೇಷನ್ ಮಾಡಿ. ಈ ರೀತಿ ಡೆಕೋರೇಷನ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಇನ್ನೂ ಬೇರೆ ಬೇರೆ ರೀತಿ ಹೊಸ ಹೊಸ ಐಡಿಯಾನ ನಾನು ಕೊಡ್ತೀನಿ ಕಮೆಂಟ್ಸ್ ಮಾಡಿದ್ರೆ. So thank you.